ಎಲ್ಲರಿಗೂ Christmas ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ Christmas ಹಬ್ಬದ ಶುಭಾಶಯಗಳು.
ಚೆನ್ನಾಗಿ ಸ್ಮ್ಯಾಶ್ ಮಾಡು. ಹೇಗುಂಟು ಪರಿಮಳ? ಮೊದಲಿನ ಕಾಲದ ಶಾಂಪು ಅಂತ ಹೇಳ್ಬೋದು. ನಾವೆಲ್ಲ ಚಿಕ್ಕದಿರುವಾಗ ಇದನ್ನು ಯೂಸ್ ಮಾಡಿ ತಲೆಗೆ ಸ್ನಾನ ಮಾಡ್ತಿದ್ದೆವು. ನೋಡಿ, ಇವಾಗ ನಾವು ಮೂವರು ಕೂಡ ರೆಡಿಯಾಗಿದ್ದೇವೆ ಪೂಜೆಗೆ ಹೋಗ್ಲಿಕ್ಕೆ. ಏಳು ಗಂಟೆಗೆ ನಮ್ಮದು ಕ್ಯಾರಲ್ ಸ್ಟಾರ್ಟ್ ಆಗ್ತದೆ, ಏಳುವರೆಗೆ ಪೂಜೆ ಸ್ಟಾರ್ಟ್ ಆಗ್ತದೆ. ಹಾಗೆ ಇವಾಗ ರೆಡಿಯಾಗಿದ್ದೇವೆ, ಇನ್ನು ನಾವು ಹೋಗುದು. ಎಲ್ಲರಿಗೂ Christmas ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ Christmas ಹಬ್ಬದ ಶುಭಾಶಯಗಳು.
ದೇವಪುರಿ सांस दिवन तुमकां समेस्तांक मनशा कुळाच्या सडवणे खातीर देवपूत मनीस जावन संवसारी आयलो.
हो दीस आमी सगळ्या संवसारार Christmas ह्या जेजूचो जल्म दिवस जावन व्हडा संभ्रमान आचरण करता.
आमी आयसीवयम तशेंच
वायसीएस सिद्धकट्टे घटकाची युवजना
तुमकां समेस्तांक नतला फेस्ताचो उल्हास पाठयता.
आमी मांडून हाडलेल्या Christmas नायट कार्यक्रमाक तुमचो सर्वांचो सहकार आशयता. सौर फिरगजगारांक ह्या संजेच्या कार्यक्रमाक येवकार मागता.
आतां आमकां सर्वांक Christmas carols रुपार संदेश दिवं मुखार येता सेंट पॅट्रिक इस्कलाची भुरगीं. सर्वांनी ताळयो पेटच्यो.
Happy birthday to you. Happy birthday to you. Happy birthday, happy birthday, happy birthday to you. Happy birthday to you. Happy birthday to you. Happy birthday, happy birthday, happy birthday to you. Happy birthday to you. Happy birthday to you. Happy birthday, happy birthday, happy birthday to you.
बडवे सगळे गायन करता बेथलेहेमाच्या गर्दाना कावणे देवानी निद्रा करी माधुर गायन करता सर्गी पडवे जन्माला आमका तारो. ताका करया नमन, ताका पेटोवन काणी, ताका वंदन करया आमी सर मेलो. ताका करया नमन, ताका पेटोवन काणी, ताका वंदन करया आमी सर मेलो. ताका करया नमन, ताका पेटोवन काणी, ताका वंदन करया आमी सर मेलो.
ಮಾರ್ನಿಂಗ್ ಫ್ರೆಂಡ್ಸ್, ಇವಾಗ ನೋಡಿ ನಾವು ಮೂವರು ಕೂಡ ಹೊರಟಿದ್ದೇವೆ. ಈ ಸಲ ನಾವು ನಮ್ಮ ಮನೆಯಲ್ಲಿ ಕ್ರಿಸ್ಮಸ್ ಹಬ್ಬ ಸೆಲೆಬ್ರೇಟ್ ಮಾಡೋದಿಲ್ಲ, ಅಮ್ಮನ ಮನೆಗೆ ಹೋಗೋದು. ಅಲ್ಲಿ ಅಮ್ಮ ಇದ್ದಾರೆ ಅಲ್ವಾ, ಹಾಗೆ ಅವರ ಜೊತೆಗೆ ಹಬ್ಬವನ್ನು ಸೆಲೆಬ್ರೇಟ್ ಮಾಡೋದು. ಹಾಗೆ ಇವಾಗ ಹೊರಟಿದ್ದೇವೆ, ಅಲ್ಲಿ ಹೋಗಿ ಸಿಗ್ತೇವೆ ಮತ್ತೆ. ಬಾಯ್. ನಾವು ಇವಾಗ ರೀಚ್ ಆದೆವು. ನೋಡಿ, ಸ್ಟಾರ್ಸ್ ಎಲ್ಲ ಹಾಕಿದ್ದಾರೆ ತುಂಬ ಮನೆ ಎದುರು. ನೋಡಿ, ಇವಾಗ ನಾವು ರೀಚ್ ಆದೆವು. ಯಾರು ಹೊರಗೆ ಕಾಣ್ತಿಲ್ಲ ಮನೆಯಲ್ಲಿ, ಗಾಡಿ ಮಾತ್ರ ಇದೆ. Merry Christmas.
Christmas.
Hmm
Ice cream.
Hi, Merry Christmas.
Merry Christmas.
Merry Christmas. ಕಶೆ ಗಮ್ಮತ್ ಗಿಫೆಸ್ತ್ ಗೊತ್ತುನಾ? ನೋಡಿ, ಇವಾಗ ಅಮ್ಮನ ಮನೆಗೆ ತಲುಪಿದೆವು. ತಮ್ಮ ಮತ್ತು ಇನ್ನೊಬ್ಳು ಕಾಣುವುದಿಲ್ಲ. ಜೀವನ ಮತ್ತು ತಮ್ಮ ಎಲ್ಲ ಹೊರಗಡೆ ಹೋಗಿದ್ದಾರಂತೆ, ಅವರು ಬಂದಾಗಬೇಕಷ್ಟು ಇನ್ನು.
ಹೌದಾ?
ಎಲ್ಲರೂ ಕೂತು ಟಿವಿ ನೋಡೋದು.
Merry Christmas.
ಜೀವನ, ಮೆರಿ ಕ್ರಿಸ್ಮಸ್. ಉಳುಕ್ನಾ ಗುರ್ತ ಇಲ್ವಾ? ಅಪ್ಪ ಮನ್ವಿತಳ ಹತ್ರ ಮಾತ್ರ ಒದ್ಲು. ಉಯ್ಯಾಲೆಯಲ್ಲಿ ಕೂತು ಆಡೋದು. ಹಬ್ಬದ ಅಡುಗೆ ರೆಡಿಯಾಗಿದೆ. ಇವಾಗ ಇನ್ನು ನಾವು ಊಟ ಮಾಡೋದು. ಚಿಕನ್ ಸಾರು, ಸಲಾಡ್, ಅನ್ನ, ಸಾರು, ಪಲ್ಯ, ಹಂದಿ ಮಾಂಸ, ಚಿಕನ್ ಕಬಾಬ್, ರೊಟ್ಟಿ ಹಾಗೂ ಅಪ್ಪ. ಇವಾಗ ಊಟದ ಟೈಮ್, ನಾವೆಲ್ಲ ಊಟಕ್ಕೆ ಕೂತ್ಕೊಳ್ತೇವೆ.
ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಎಲ್ಲ ಆಯಿತು. ಹಾಗೆ ಇವಾಗ ಕೆಳಗಿನ ಮನೆಗೆ ಬಂದಿದ್ದೇವೆ, ಹಳೆ ಮನೆಗೆ. ಹಾಗೆ ಸ್ವಲ್ಪ ತೋಟವನ್ನೆಲ್ಲ ಸುತ್ತಾಡಿಕೊಂಡು ಬರೋಣ ಅಂತೇಳಿ ಬಂದಿದ್ದೇವೆ. ಮಕ್ಕಳು ಕೂಡ ಇಲ್ಲಿದ್ದಾರೆ. ಸಣ್ಣ ನಾಯಿ ಮರುಗಳಿವೆ ಅಂತೆ, ಅದರ ಜೊತೆಗೆ ಆಡ್ತಾ ಇದ್ದಾರೆ.
ಪಾಪ.
She she she, ಏ ಕೈಯೆಲ್ಲ ಗಲೀಜು ಮಾಡೋದು ಅದು.
ಕೈಯಲ್ಲಿ ಗಲೀಜು ಮಾಡಿದರೆ ಮತ್ತೆ ಕೈ ತೊಳೆದ್ರೆ ಆಯ್ತು.
ಕ್ಯೂಟಾಗಿದೆ ನೋಡಿ, ಕ್ಯೂಟ್ ಇದೆ.
ಆ ತಚ್ಚ.
ಪೋಡನಕಾಗ.
ಪೋಲನಂತ ತಣ್ಣೀರು ಅಡೈತೆಲ್ಲಿ ಫ್ರೆಂಡ್ಸ ಫ್ರೆಂಡ್ಸ್.
ಅಮ್ಮನ ಮನೆಗೆ ಬರದೆ ಒಂದೆರಡು ತಿಂಗಳಾಯಿತು. ಹಾಗೆ ಫುಲ್ ನನಗೆ ಚೇಂಜಸ್ ಆದಾಗೆ ಕಾಣ್ತದೆ. ಇವಾಗ ಎಲ್ಲ ಕಡೆ ಹುಲ್ಲೆಲ್ಲ ದಪ್ಪ ದಪ್ಪವಾಗಿ ಬೆಳೆದು ಫುಲ್ ಚೇಂಜ್ ಆದಾಗೆ ಕಾಣ್ತದೆ, ಫುಲ್ ಚೇಂಜ್. ಅದೇ ರೀತಿ ಕಳೆದ ಸರಿ ಬರುವಾಗ ಇಲ್ಲಿ ಗಾರ್ಡನಲ್ಲಿ ಇದರಲ್ಲಿ ಫುಲ್ ಹೂ ಇತ್ತು, ಇವಾಗ ಎಲ್ಲ ಕಡಿಮೆ ಆಗಿದೆ ನೋಡಿ. ಇದು ಕೂಡ ಹಾಗೆ ತುಂಬ ದೊಡ್ಡದಾಗಿ ಬೆಳೆದಿದೆ. ಎಷ್ಟು ಚೆಂದ ನೋಡಿ. ಇದೊಂದು ಕ್ರೋಟನ್, ತುಂಬಾ colourful, yellow colour, yellow with green, ಒಳ್ಳೆ ಕಾಂಬಿನೇಷನ್, ತುಂಬ ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಬಂದರು ಇವಾಗ ಎಲ್ಲರೂ, ನಾನು ಹೊರಟ ಕೂಡಲೇ ಎಲ್ಲರೂ ವಾಪಸ್ ಬಂದರು ನೋಡಿ. ಅಲ್ಲಿರುವುದು ಇವಾಗಿನ ಮನೆ, ಇಲ್ಲಿರುವುದು ಹಳೆ ಮನೆ. ಮಕ್ಕಳೆಲ್ಲ ಓಡ್ತಾ ಇದ್ದಾರೆ, ಮಕ್ಕಳ ಆಟ ನಡೀತಾ ಇದೆ. ಜಾನವರು ನೋಡಿ ಮಧ್ಯಾಹ್ನ ಗಟ್ಟಿ ಮಲಗಿ ಇವಾಗ ಎದ್ದು ಮೊಬೈಲ್ ನೋಡ್ತಾ ಇದ್ದಾರೆ ನೋಡಿ. ಮಕ್ಕಳ ಆಟ. ಏನಾಯ್ತಾ? ತಾಗಿತಾ? ಕಲರ್ ಕಲರ್ ಆಟ ಆಡೋದು. ಇವಾಗ ಜಾನ್ ಮತ್ತು ನಾನು ತೋಟಕ್ಕೆ ಬಂದಿದ್ದೇವೆ. ತೋಟ ಸುತ್ತಾಡ್ತಾ ಇದ್ದೇವೆ.
ಕಾಳುಮೆಣಸೆಲ್ಲ ಹೋಗಿದೆ.
ಕಾಳುಮೆಣಸಿಲ್ಲ, ಅದು ಆವಾಗಲೇ ಹೋಗಿದೆ. ಇವಾಗಲ ಎಷ್ಟು ವರ್ಷ ಆಯಿತು, ಮತ್ತೆ ನೆಡಲಿಲ್ಲ.
ಒಂದು ಸಲ ಮೆಷಿನ್ ಹಿಡಿದು ಕ್ಲೀನ್ ಆಗಿತ್ತು, ಇವಾಗ ಮತ್ತೆ ಹುಲ್ಲು ಬಂದಿದೆ.
ಗದ್ದೆ ಎಲ್ಲ ಬಿದ್ದು ಒಣಗ್ತಿದೆ.
ಅಡಿಕೆ ಕೊಯ್ಲೇ ಇಲ್ಲ ಅಂತೆ ಇದುವರೆಗೆ, ಫಸ್ಟ್ ಕೊಯ್ಲೇ ಕೊಯ್ಲಿಲ್ಲ ಅಂತೆ.
ಇದುವರೆಗೆ.
ಅಂದರೆ ಏನಿಲ್ಲ ಅಂತೆ, ಅಡಿಕೆನೇ ಇಲ್ಲ ಅಂತೆ.
ಮತ್ತೆ ಅಡಿಕೆ ಇದ್ದದ್ದನ್ನಾದ್ರೂ ತೆಗಿ, ಇದ್ದದ್ದನ್ನಾದ್ರೂ ತೆಗಿಬೋದಲ್ಲ.
ಇದ್ದದ್ದು ಬಿದ್ದದನ್ನು ಮಾತ್ರ ಹೆಕ್ಕುದು. ಇನ್ನು ಒಟ್ಟಿಗೆ ಕೊಯ್ದರೆ ಆಯಿತು, ಎರಡನೇ ಕೊಯ್ಲು ಮೂರನೇ ಕೊಯ್ಲು ಎಲ್ಲ ಒಟ್ಟಿಗೆ ಕೊಯ್ದರೆ ಮುಗೀತಲ್ವಾ. ನೋಡಿ ಅಡಿಕೆನೇ ಇಲ್ಲ, ಅಲ್ಲಿ ಸ್ವಲ್ಪ ಇದೆ ಅಷ್ಟೇ. ಅಡಿಕೆ ಕೊಯ್ಲೆ ಕೊಯ್ಲಿಲ್ಲ ಅಂತ ಇಷ್ಟರ ತನಕ, ಅಡಿಕೆನೇ ಇಲ್ಲ ಅಂತೇಳಿ ಅಡಿಕೆ ಕೊಯ್ಲಿಲ್ಲ. ಇನ್ನು ಎರಡನೇ ಕೊಯ್ಲು ಆಗುವ ಸಮಯ ಆಯಿತು. ಅಂದರೆ ಏನಿಲ್ಲ, ಅಡಿಕೆನೇ ಇಲ್ಲ, ಅಡಿಕೆ ಮರ ಎಲ್ಲ ಖಾಲಿ ಖಾಲಿಯಾಗಿದೆ. ಇಲ್ಲ ಇದ್ದರೆ ತುಂಬಾ ಅಡಿಕೆ ಇರ್ತಿತ್ತು ಈ ಟೈಮಲ್ಲಿ. ಇವಾಗ ಹಣ್ಣದ್ದು ಎಲ್ಲಿ ಕೂಡ ಕಾಣುವುದಿಲ್ಲ. ನಮಗೆ ಮಾತ್ರ ಅಂತಲ್ಲ, ಎಲ್ಲರಿಗೂ ಈ ಸಲ ಹಾಗೇನೇ ಆಗಿದೆ, ಯಾರಿಗೂ ಅಡಿಕೆ ಇಲ್ಲ. ಈ ಸಲ ಫಸಲು ಕಡಿಮೆ, ಮಳೆ ಜಾಸ್ತಿ ಬರ್ತಿತ್ತಲ್ವ, ಹಾಗಾಗಿ ಅಡಿಕೆ ಇಲ್ಲ. ನೋಡಿ ನೇರಳೆಯದ್ದು ಇವಾಗ ಹೂವಾಗಿ ಸಣ್ಣ ಸಣ್ಣದು ನೇರಳೆ ಆಗಿದೆ ನೋಡಿ. ಇನ್ನು ಒಂದು ತಿಂಗಳಲ್ಲಿ ಜನವರಿ ಟೈಮಲ್ಲಿ ಫುಲ್ ಆಗ್ತದೆ ಮರ ಎಲ್ಲ, ಪಿಂಕ್ ಪಿಂಕ್ ಆಗ್ತದೆ. ಕಳೆದ ಸಾರಿ ಎಲ್ಲ ನಿಮಗೆ ನಾನು ತೋರಿಸಿದ್ದೆ ವಿಡಿಯೋ ಮಾಡಿ, ತುಂಬ ಮರ ಇದೆ, ಎಲ್ಲ ಮರದಲ್ಲಿ ಕೂಡ ಆಗ್ತದೆ. ಸ್ವಲ್ಪ ತೋಟವನ್ನು ಸುತ್ತಾಡಿಕೊಂಡು ಇವಾಗ ಮನೆಗೆ ವಾಪಸ್ ಬಂದೆವು. ನೋಡಿ ಕಳೆದ ಸಾರಿ ಬರುವಾಗ ಗದ್ದೆಯಲ್ಲಿ ಭತ್ತ ಮಾಡಿದರು, ಇವಾಗ ಭತ್ತ ಒಣಗಿ ಕೊಯ್ದು ಕೂಡ ಆಗಿದೆ. ಭತ್ತ ಕೊಯ್ಲಿಕ್ಕಾಗುವಾಗ ಹಂದಿ ಬಂದು ಎಲ್ಲ ಹಾಳು ಮಾಡಿತ್ತು, ಅದೇ ರೀತಿ ಮಳೆ ಕೂಡ ಬಂದಿತ್ತಲ್ವ, ಹಾಗಾಗಿ ನೋಡಿ ಭತ್ತ ಬಿದ್ದ ಕಡೆ ಎಲ್ಲ ಮತ್ತೆ ಗಿಡ ಆಗಿದೆ ನೋಡಿ. ಚೆನ್ನಾಗಿ ಎಲ್ಲ ಕಡೆ ಭತ್ತ ಮೊಳಕೆ ಬಂದಿದೆ ನೋಡಿ. ಎಷ್ಟು ನೋಡಿ, ಎಷ್ಟು ಭತ್ತ ವೇಸ್ಟ್ ನೋಡಿ. ಬೈಹುಲ್ಲು ಸ್ವಲ್ಪ ಗದ್ದೆಯಲ್ಲೇ ಇದೆ. ಹಂದಿಗಳ ಉಪದ್ರ ಜಾಸ್ತಿ ಇದ್ದರೆ ಇದೇ ಪ್ರಾಬ್ಲಮ್. ನೋಡಿ ಎಷ್ಟು ದೊಡ್ಡ ಗದ್ದೆಗಳು ನೋಡಿ. ಮಕ್ಕಳಲ್ಲಿ ಫೋಟೋ ತೆಗಿತಾ ಇದ್ದಾರೆ, ಫೋಟೋ ಸೆಷನ್ ನಡೀತಾ ಇದೆ. ಹಂದಿಗಳ ಉಪದ್ರ ನೋಡಿ, ಎಲ್ಲ ಅಡಿ ಮೇಲೆ ಮಾಡಿ ಹಾಕುದು, ಅದರ ಹೆಜ್ಜೆ ನೋಡಿ.
ನಾವು ಅಲ್ಲಿ ಒಂದು ಗಿಡ ಇದೆ, ಅದರ ಒಂದು ಗೆಲ್ಲನ್ನು ತೆಗೆದೆ ನೋಡಿ. ಇದು ಗೆಲ್ಲು, ಇದರ ಎಲೆ ತುಂಬ ಪರಿಮಳ, ತುಂಬಾ ಪರಿಮಳ. ಇದನ್ನು ಹುಡಿ ಮಾಡಂತೆ ತೆಗೆದು,
ಹುಡಿ ಮಾಡು.
ಹಾಂ ಸ್ಮ್ಯಾಶ್ ಮಾಡು. ಒಂದು ಎಲೆ ತೆಗೆದು ಚೆನ್ನಾಗಿ ಸ್ಮ್ಯಾಶ್ ಮಾಡು. ಹೇಗುಂಟು ಪರಿಮಳ?
ತಲೆಗೆ ಹೇಗ್ತಾರೆ ಬರ.
ಒಳ್ಳೆ ಪರಿಮಳ ಉಂಟಲ್ಲ.
ಹ್ಮ್.
ಅದು ಮೊದಲಿನ ಕಾಲದಲ್ಲಿ ಯೂಸ್ ಮಾಡುವಂಥ ಶಾಂಪು. ನಾವು ಚಿಕ್ಕದಿರುವಾಗ ಇದನ್ನು ಚೆನ್ನಾಗಿ ನೀರಲ್ಲಿ ಮಿಕ್ಸ್ ಮಾಡಿ ಅದನ್ನು ತಲೆಗೆ ಹಾಕಿ ಸ್ನಾನ ಮಾಡ್ತಿದ್ದೆವು. ನೋಡಿ, ಇದೇ ಸೊಪ್ಪು. ನಾನು ನಮ್ಮೂರಲ್ಲೇ ಬಂಟ್ವಾಳದಲ್ಲೆಲ್ಲ ಹುಡುಕುದು, ಎಲ್ಲಿ ಸಿಗುವುದಿಲ್ಲ. ಹಾಗೆ ಇವತ್ತು ನೆನಪಲ್ಲಿ ಹುಡುಕಿಕೊಂಡು ಬಂದೆ, ಅಲ್ಲಿದೆ. ಮೊದಲು ಕೂಡ ಹಾಗೆ ಇಲ್ಲಿ ಮರ ಎಲ್ಲ ಇತ್ತು, ಅದರಿಂದ ನಾವು ತೆಗೆದು ತಲೆಗೆ ಸ್ನಾನ ಮಾಡ್ತಿದ್ದೆವು. ಮೊದಲಿನ ಕಾಲದ ಶಾಂಪು ಅಂತ ಹೇಳ್ಬೋದು. ನಾವೆಲ್ಲ ಚಿಕ್ಕದಿರುವಾಗ ಇದನ್ನು ಯೂಸ್ ಮಾಡಿ ತಲೆಗೆ ಸ್ನಾನ ಮಾಡ್ತಿದ್ದೆವು. ಹಾಗೆಯೇ ಇದು ತುಂಬ ತಂಪು ಅಂತೆ, ಹಾಗಾಗಿ ಇದನ್ನು ನೀರಲ್ಲಿ ಮಿಕ್ಸ್ ಮಾಡಿ ಶಾಂಪು ಥರ ಆಗ್ತದೆ. ಇದನ್ನು ನೀರಲ್ಲಿ ಮಿಕ್ಸ್ ಮಾಡಿದಾಗ ಅಂದರೆ ಚೆನ್ನಾಗಿ ನಾವು ಕಿಶ್ ಕಿವುಚಬೇಕು, ಆಮೇಲೆ ತಲೆಗೆ ಹಾಕಬೇಕು. ತುಂಬಾ ಸಾಫ್ಟ್ ಆಗ್ತದೆ ತಲೆ ಕೂದಲು ಕೂಡ. ಮಗುವನ್ನು ಎತ್ತಿಟ್ಕೊಂಡದ್ದು ನೋಡಿ, ಸಣ್ಣ ಮಗು, ಪುಟ್ಟ ಮಗು ಅಲ್ವಾ? ಯಾಕೆ ಎತ್ತಿಕೊಂಡದ್ದು? ಸುಸ್ತಾಯಿತು. ಸೂರ್ಯಾಸ್ತಮಾನದ ಸಮಯ. ಎಲ್ಲರೂ ಇವಾಗ ಟ್ಯಾರಿಸಿಗೆ ಹೋಗುದು. ಒಂದು, ಎರಡು, ಮೂರು, ನಾಲ್ಕು, ಇನ್ನೊಬ್ಳು ಬಂದ್ಲು, ಐದು, ಇನ್ನೊಬ್ಳು ಇದ್ದಾಳೆ ಇಲ್ಲಿ, ಆರು, ಕೊನೆಯದಾಗಿ ನಾನು ಹೋಗುದು. ಬಾಯ್ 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 ಬಾಯ್. ಹೆದರಿಕೆ ಆಗ್ತದೆ ಅಂತೆ. ಇವಾಗ ಇಲ್ಲಿ ಮೇಲ್ಗಡೆ ಇದ್ದೇವೆ. ಹಾಗೆ ಇಲ್ಲಿ ಎಲ್ಲ ಕೂತ್ಕೊಳ್ಳಿಕ್ಕೆ ಎಲ್ಲ ಪ್ಲೇಸ್ ಇದೆ. ಇಲ್ಲಿ ಮೇಲೆ ಹತ್ತಿದ್ದಾರೆ ಟೆರಿಸಿನ.
ಮ್ಯಾಂಗೋ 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 ಅಶೆ ಮ್ಯಾಂಗೋ.
ನೋಡಿ ಸುತ್ತಮುತ್ತ ವ್ಯೂ ನೋಡಿ.
ಮಿಯಾ ಮಿಯಾ ಮಿಯಾ.
ಎದುರು ಕಡೆ ತೋಟ.
Green water.
ಇವಾಗ ಎಲ್ಲರೂ ಇಳಿದು ಹೋದರು, ನಾನು ಮತ್ತು ಜಾನ್ ಇದ್ದೇವೆ. ಇವಾಗ ನಾನು ಕೂಡ ಇಳಿದು ಹೋಗ್ತೇನೆ, ಅವರೆಲ್ಲ ಕೂತ್ಕೊಳ್ತಾರಂತೆ. ಇಲ್ಲಿ ಸೊಳ್ಳೆ ಇಲ್ಲಂತೆ, ಕೆಳಗಡೆ ಸೊಳ್ಳೆ ಇದೆ ಅಂತೇಳಿ ಮೇಲ್ಗಡೆ ಕೂತ್ಕೊಂಡದ್ದು. ಬಾಯ್ ಬಾಯ್.
ಕ್ರಿಸ್ಮಸ್ಸಿನ ಲೈಟಿಂಗ್ಸ್ ನೋಡಿ. ನೋಡಿ, ಅಮ್ಮನ ಮನೆಯಲ್ಲಿ Christmas ಲೈಟಿಂಗ್ಸ್ ಈ ಥರ ಹಾಕಿದ್ದಾರೆ.